Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ವಿಡಿಯೋದಲ್ಲಿ ಮಕ್ಕಳಿಗೆ ಹಾಕೋ ಜಾಕಾಯಿ ಬಜೆ, ಸುತ್ತಕಾರ ಅಂತ ಏನು ಹೇಳ್ತೀವಲ್ಲ, ಅದನ್ನು ಹೇಗೆ ಹಾಕೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ನಿಮ್ಗೆ ತೋರಿಸ್ಲಿಕ್ಕೆ ನಾನು ಈ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಏನೇನು ಹಾಕ್ಬೋದು ಅಂತ ನಾನು ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ತಾಯಿ ಎದೆ ಹಾಲು, ಎದೆ ಹಾಲು, ಇದು ಜಾಕಾಯಿ ಬಜೆ ಮತ್ತು ಇದು ಪಿನಾರಿ ಕಾಳುಮೆಣಸು. ಜಾಕಾಯಿ ಬಜೆ ಏನು ತೋರಿಸಿದ್ನಲ್ಲ, ಅದನ್ನು ನೀವು ಈ ರೀತಿಯಾದ ಗಂಧದ ಕಲ್ಲು ಏನಿರುತ್ತೆ, ಗಂಧ ಅರಿಯೋ ಕಲ್ಲು, ಅದರಲ್ಲಿ ಈ ರೀತಿ ನೀವು ಎದೆ ಹಾಲು ಜೊತೆ ತೇದ್ಕೊಳ್ಬೇಕು. ಆನಂತರ ಏನು ಮಾಡಬೇಕು ಅಂದರೆ, ಕಾಳುಮೆಣಸು ಮತ್ತು ಪಿನಾರಿ ಅಂತ ಏನು ತೋರಿಸ್ದೆ, ಕಾಳುಮೆಣಸು ಮಕ್ಕಳಿಗೆ ತುಂಬ ಖಾರ ಆಗುತ್ತೆ. ಒಂದು ಇಲ್ಲ ಎರಡು ಸುತ್ತು, ಮತ್ತು ಪಿನಾರಿ ಕೂಡ ಒಂದು ಇಲ್ಲ ಎರಡು ಸುತ್ತು ಸಾಕು, ಜಾಸ್ತಿ ಬೇಡ. ಈ ರೀತಿ ಮಾಡಿ. ನಿಮ್ಮ ಮಗು ಮೂರು ತಿಂಗಳು ಮೇಲಾಗಿರಬೇಕು ಇದನ್ನು ಹಾಕಲಿಕ್ಕೆ. ಯೂಶ್ವಲಿ ಇದನ್ನು ಮೂರು ತಿಂಗಳು ಮತ್ತು ಐದು ತಿಂಗಳು ಮೇಲಿರೋ ಮಕ್ಕಳಿಗೆ ಹಾಕ್ತಾರೆ. ಸೊ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಇದನ್ನು ಹಾಕಿದ್ರೆ ಸಾಕು. ದಿನ ಹಾಕಬೇಕು ಅಂತ ಏನಿಲ್ಲ. ದಿನ ಹಾಕೋದ್ರಿಂದ ಮಕ್ಕಳಿಗೆ ಇದು ಸ್ವಲ್ಪ ಹೀಟ್ ಆಗುತ್ತೆ ಮೈ. ಇದನ್ನು ಹಾಕೋದ್ರಿಂದ ಮಕ್ಳಿಗೆ ಏನಾಗುತ್ತೆ ಅಂದರೆ, ಶೀತ ಆಗಿರುತ್ತೆ ಮತ್ತು ಮಕ್ಕಳಿಗೆ ಕಫ ಗುರು ಗುರು ಅಂತ ಸೌಂಡ್ ಇರುತ್ತೆ ಎದೆಲಿ. ಸೊ ಅದೆಲ್ಲ ಕಮ್ಮಿ ಆಗುತ್ತೆ ಮತ್ತು ಜೀರ್ಣ ಚೆನ್ನಾಗಾಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಇದನ್ನು ಹಾಕಿದಾಗ ಆಲ್ಮೋಸ್ಟ್ ಒನ್ ಅವರ್ ಒಳಗಡೆ ಮಕ್ಕಳು ಮೋಷನ್ ಮಾಡ್ತವೆ. ನಾನು ಹೇಳಿದ್ನಲ್ಲ, ಎದೆಲಿ ಗುರು ಗುರು ಅಂತ ಸೌಂಡ್ ಬರ್ತಾ ಇರುತ್ತೆ ಮತ್ತು ಕಫ ಕಟ್ಕೊಂಡಿರುತ್ತಲ್ಲ ಮಕ್ಳಿಗೆ, ಅದೆಲ್ಲ ಮೋಷನ್ ಜೊತೆ ಆಚೆ ಬರುತ್ತೆ. ಮತ್ತು ಮಕ್ಕಳು ಕೂಡ ಇದನ್ನು ಹಾಕೋದ್ರಿಂದ ಬೇಗ ಮಾತಾಡ್ತಾರೆ, ಮಾತಾಡೋ ಮಾತು ಕೂಡ ತುಂಬ ಸ್ಪಷ್ಟವಾಗಿರುತ್ತೆ ಇದನ್ನು ಕಂಟಿನ್ಯೂಸ್ ಆಗಿ ಹಾಕೋದ್ರಿಂದ. ಹೋಪ್ ನಿಮಗೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಅನಿಸುತ್ತೆ ಅನ್ಕೋತೀನಿ. Thanks for watching.